ಹಲೋ ಹಲೋ ಫ್ರೆಂಡ್ಸ್, ಏನು ಮಾಡ್ತೀರಾ? ನಾನು ವಿಭಾಸ್. ಇವತ್ತಿನ ವ್ಲಾಗ್ ಏನಿಲ್ಲ, ಸುಮ್ಮನೆ ಮಾಡಿದ್ದು. ಇವತ್ತು ಮಳೆ ಬರಂಗಾಗಿದೆ. ನೀವು ಮೋಡ ನೋಡಿದ್ರೆ ಆಶ್ಚರ್ಯ ಆಗ್ತದೆ. ನೋಡ್ತೀರಾ, ನಾವು ಚಿತ್ರದುರ್ಗದಲ್ಲಿರೋದು. ಇಲ್ಲಿಂದ ಕೋಟೆ ಕಾಣುತ್ತೆ ನೋಡಿ, ಅಲ್ಲಿ ಝೂಮ್ ಮಾಡಿ ತೋರಿಸ್ತಿದ್ದೀನಿ. ಆಮೇಲೆ ಇಲ್ಲಿ ಮೋಡ ಮೋಡ ನೋಡಿ, ಮೋಡ ನೋಡಿ ಫುಲ್ಲು ಸುತ್ಕೊಂಡಿದೆ. ಆಮೇಲೆ ಈ ಕಡೆ ಬಂದರೆ ಆ ಕಡೆನೂ ಅಲ್ಲೇ ಹಂಗೆ ಆಗಿದೆ ನೋಡಿ. ನೋಡಿದ್ರ ಫ್ರೆಂಡ್ಸ್, ಎಲ್ಲ ಮೇಲೆ ನೋಡಿ ಹೆಂಗಾಗಿದೆ ಕರೆ ಮೋಡ ಅಲ್ಲ ನೋಡಿ ಫ್ರೆಂಡ್ಸ್, ಗುಡುಕ್ತಿದೆ ನೋಡಿದ್ರ, ನಿಮಗೆ ಕೇಳಿಸಿಲ್ಲ. ಆ ಕಡೆ ಸ ಆ ಕಡೆ ಏನಾಗಿಲ್ಲ ಅಷ್ಟಕ್ಕೊಂದು, ಈ ಕಡೆನೇ ಭರ್ತಿಯಾಗಿರೋದಲ್ಲ ಫ್ರೆಂಡ್ಸ್. ಆಮೇಲೆ ಕೆಳಗಡೆ ಮನೆಗಳು, ಕಡೆ ಕೆಳಗಡೆ ಮನೆಗಳು ಎಲ್ಲ ಕೆಳಗಡೆ ಮನೆಗೆ ಇದಾಕೊಂಡಿದ್ದಾರೆ ನೋಡಿ ಫ್ರೆಂಡ್ಸ್. ನಮ್ಮ ಹಾಲಿನ ಮರ.
ಅಲ್ಲ, ಬಾಸ್ಟ್ ಆಗ್ತಿಲ್ಲ.
ಓಕೆ ಫ್ರೆಂಡ್ಸ್, ಆಮ್ ಮಳೆ ಬಂದರೆ ಮಳೆ ಬರಬೇಕಾದ್ರೆ ನೆಕ್ಸ್ಟ್ ವ್ಲಾಗ್ನಲ್ಲಿ ಆಮೇಲೆ ಕಮ್ ಕಂಟಿನ್ಯೂ ಮಾಡ್ತೀನಿ. ಸಾರಿ, ನನಗೆ ಹಂಗೆ ಅನ್ನಕ್ಕೆ ಬರಲ್ಲ. ಮಳೆ ಬಂದಾಗ ಮತ್ತೆ ಇನ್ನೊಂದು ಸತಿ ಕಂಟಿನ್ಯೂ ವ್ಲಾಗ್ ಮಾಡ್ತೀನಿ. ಆಮೇಲೆ ಇವಾಗ ಮೋಡ ಆಗಿದೆ ಫ್ರೆಂಡ್ಸ್, ನೋಡಿ ನೋಡಿದ್ರೆ ಫ್ರೆಂಡ್ಸ್. ಅದಕ್ಕೆ ಇವಾಗ ಮಳೆ ಮೋಡ ಆಗಿದೆ, ಮಳೆ ಬಂದರೆ ವ್ಲಾಗ್ ಮಾಡ್ತೀನಿ ಮತ್ತೆ. ನೋಡಿ ಎಷ್ಟು ದೊಡ್ಡದು ಇದೇನು ಅಂದ್ಕೊಂತಿದ್ದೀರಾ ನೋಡಿ, ಇದು ಆಫೀಸು. ಅಲ್ಲಿ ನಾವು ಲಾಸ್ಟಿಗೆ ಆಡೋದು. ಅಲ್ಲಿ ಬಿಲ್ಡಿಂಗ್ ಒಂದಿದೆ, ಅಲ್ಲೊಂದು ಬಿಲ್ಡಿಂಗು, ಅಲ್ಲೊಂದು ಬಿಲ್ಡಿಂಗು, ಇನ್ನು ನಮ್ಮ ಬಿಲ್ಡಿಂಗ್ ಪಕ್ಕ ಇನ್ನೊಂದೈತೆ. ಇವಾಗ ಇಲ್ಲಿ ಕಾಣ್ತಿದೆಯಲ್ಲ, ಇದು ಈ ಬಿಲ್ ಇದು ಒಂದು ಪೂರ್ತಿ ಬಿಲ್ಡಿಂಗ್ನಾಗ ಇರೋದು ಈ ಬಿಲ್ಡಿಂಗ್, ಈ ಮನೆ. ಇದು ಬಿಟ್ಟು ಮುಗೀತು ನೋಡಿದ್ರೆ ಗುಡಿ ಗುಡ್ ಗುಡಿತು ಆ ಗುಡುಕ್ತು. ಇದಾದ್ಮೇಲೆ ನೆಕ್ಸ್ಟ್ ಬಿಲ್ಡಿಂಗ್. ಆಮೇಲೆ ಲಾಸ್ಟಿಗೆ ಅಲ್ಲಿ ಚೂರು ಕಾಣ್ತಿದೆ ನೋಡಿ ಫ್ರೆಂಡ್ಸ್, ಅಲ್ಲಿ ಅಲ್ಲಿ ಲೈಟ್ ಕಂಬ ಕಾಣಿಸ್ತಿದ್ಯಾ? ಆಗೋ ಇದು ಇದು ಕಾಣಿಸ್ತಿದ್ಯಾ ಫ್ರೆಂಡ್ಸ್? ಅದ್ರ ಎಡ ಇದ್ರ ಅಲ್ಲಿ ಸೋಲಾರ್ ಕಾಣ್ತಿದ್ಯಾ? ಹಾಂ, ಅದೇ ಬಿಲ್ಡಿಂಗ್ನಾಗ ಅಲ್ಲೊಂದು ಬಿಲ್ಡಿಂಗ್ ಐತೆ, ಅಲ್ಲೊಂದು ಬೈಕ್ ಇದೆ ನೋಡಿ ಫ್ರೆಂಡ್ಸ್ ಲಾಸ್ಟಿಗೆ ಆ ಕಾರಿಂದೆ ಆ ನೀಟಿಗೆ ಅದ್ರ ಅದ್ರ ಮುಂದೆ ಒಂದು ಬಿಲ್ಡಿಂಗ್ ಇದೆ ಮೇಲ್ಗಡೆ ನೋಡ್ತೀವಿ. ಅಲ್ಲಿ ಆ ಬಿಲ್ಡಿಂಗ್ ಮೇಲೆ ನಿಂತ್ಕೊಂಡು ನೋಡಿದ್ರೆ ಹಂಗೆ ರೋಡೆಲ್ಲ ಕಾಣಿಸುತ್ತೆ. ಚಿತ್ರದುರ್ಗ ಹಿಂದೂ ಮಹಾಗಣಪತಿ ಬರ್ಬೇಕಾದ್ರೆ ನಾವೆಲ್ಲ ಇಲ್ಲಿಂದ ಇಲ್ಲಿಂದ ಹೋಗ್ತೀವಿ, ಇಲ್ಲಿಂದ ಹೋಗ್ತೀವಿ, ಹೋಗ್ತೀವಿ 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 ಬಿಲ್ಡಿಂಗ್ ಹತ್ತುತ್ತೀವಿ, ಅಲ್ಲಿ ನೋಡ್ತೀವಿ. ಆದರೆ ಇಲ್ಲಿ ಮರಗಡ ಮರಗಳು ಅಡ್ಡ ಇದ್ದಾವೆ, ಕಾಣಲ್ಲ ಫ್ರೆಂಡ್ಸ್. ಓಕೆ ಫ್ರೆಂಡ್ಸ್, ಬಾಯ್. ನನ್ನ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಆಮೇಲೆ ನೆಕ್ಸ್ಟು ಮಳೆ ಬರ್ಬೇಕಾದ್ರೆ ವಿಡಿಯೋ ಮಾಡ್ತೀನಿ. Bye bye, take care.